ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ನಾನು ನಿಮ್ಮ ಹಿತೇಶಿ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿರೋದು ರಂಗೋಲಿ ಮೆಟೀರಿಯಲ್ಸ್. ಯಾಕೆ ರಂಗೋಲಿ ಮೆಟೀರಿಯಲ್ಸ್ ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮಗೆಲ್ರಿಗೂ ಗೊತ್ತು, ದಿನ ಬೆಳಗ್ಗೆ ಆದರೆ ಎಲ್ಲರೂ ಮನೆ ಮುಂದಕ್ಕೆ ನೀರು ಹಾಕಿ ರಂಗೋಲಿ ಬಿಡೋದು ಎಲ್ರಿಗೂ ಅಭ್ಯಾಸ. ಎಲ್ಲೋ ಕೆಲವೊಬ್ಬರು ಮಾತ್ರ ಡ್ಯೂಟಿ ಇದ್ರೊಳಗಡೆನೋ ಅಥವಾ ಬ್ಯುಸಿ ಇದ್ದೋ ಹಾಕಲ್ಲ, ಬಿಟ್ಟರೆ ಇನ್ನಿರೋರೆಲ್ಲ ಹಾಕೇ ಹಾಕ್ತಾರೆ. ಹಾಗಾಗಿ ಎಷ್ಟೋ ಜನಕ್ಕೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಯಾಕೆ ಅಂದರೆ ನಿಮಗೆ ಗೊತ್ತು, ಹಳ್ಳಿ ಸೈಡ್ ಇರ್ತಾರೆ, ಇಲ್ಲ ಹಬ್ಬಗಳಲ್ಲಿ ಬೇರೆ ಬೇರೆ ಇದರಲ್ಲಿ ದೊಡ್ಡ ದೊಡ್ಡ ರಂಗೋಲಿಗಳು ಹಾಕ್ತಾರೆ, ಕಲರ್ಸ್ ಹಾಕಬೇಕು ಹಬ್ಬಗಳಿಗೆ, ಹೊಸ ವರ್ಷಕ್ಕೆ, ಇಲ್ಲ ಪ್ರತಿಯೊಂದು ಹಬ್ಬ, ಇಲ್ಲ ಏನಾದರೂ ಕಾರ್ಯಗಳಿದ್ದರೆ ಆ ಥರಕ್ಕೆಲ್ಲಕ್ಕೂ ಹಾಕಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಏನಂತಂದರೆ ಹಾಕೋದಕ್ಕೆ ಕೆಲವೊಂದು ಮೆಟೀರಿಯಲ್ಸ್ ಇರೋಲ್ಲ. ನಾವೇನು ಮಾಡ್ತೀವಿ, ಕೈಯಲ್ಲಿ ಹಾಕ್ತೀವಿ. ಕೆಲವೊಬ್ಬರು ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಮ್ಮದೇ ಮನೆಯಲ್ಲಿ ಇಲ್ಲ, ನಮ್ಮ ಮನೆಯಲ್ಲಿ ಹಾಕೋಕ್ಕೆ ಜಾಗ ಇಲ್ಲ ಈಚೆ, ಆದರೆ ಊರಲ್ಲಿ ಬೇಜಾನು ಜಾಗ ಇದೆ. ಹಂಗಾಗ್ಬಿಟ್ಟು ನಮ್ಮಮ್ಮ ಮನೆ ದೊಡ್ಡದಿರೋದ್ರಿಂದ ಅಲ್ಲಿ ಹಾಕೋಕ್ಕೆ ತುಂಬ ಜಾಗ ಇದೆ. ಬಟ್ ಅಲ್ಲೇನಂದರೆ ಎಲ್ಲ ಸಗಣಿ ನೆಲ ಸಾರಿಸಿರ್ತಾರೆ. ಸಗಣಿ ನೆಲದಲ್ಲಿ ಎಷ್ಟು ತುಂಬ ದೊಡ್ಡದಾಗಿ ರಂಗೋಲಿ ಹಾಕಿದ್ರು ಅದಕ್ಕೆ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ನಮ್ಮ ಅಮ್ಮಂಗೋಸ್ಕರನೇ ತರಿಸಿದ್ದು ನಾನು, ನನಗೋಸ್ಕರ ಏನಲ್ಲ. ಯಾಕಂದರೆ ಅಲ್ಲಿ ಪ್ರತಿ ಸಲ ಹೋದಾಗಲೂ ಹಬ್ಬಕ್ಕೆ ರಂಗೋಲಿ ಹಾಕ್ತೀವಿ. ಬಟ್ ಅಲ್ಲಿ ಹಾಕಿದಾಗ ಏನಾಗುತ್ತೆ ಅಂದರೆ, ಸಗಣಿ ಮೇಲ್ಗಡೆ ಕಲರ್ಸ್ ಹಾಕ್ಬೇಕಾದ್ರೆ ಹಿಂಗೆ ಅದನ್ನು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳೆದ್ರೂ ಸಹ ಅದು ಬರ್ತಾ ಇರಲ್ಲ. ಸೊ ಹಂಗಾಗ್ಬಿಟ್ಟು ಅದನ್ನು ತಗೊಂಡಿರೋದು ಇದು ಫುಲ್ಲುನು. ಇದು ಬಂದು ನೋಡಿ, ನೋಡ್ತಾ ಇದ್ದೀರಲ್ವಾ, ಟೋಟಲ್ಲು 5 ಥರ ಕಲರ್ಸ್ ಕೊಟ್ಟಿದ್ದಾರೆ, 5 ಕಲರ್ಸ್ ಕೊಟ್ಟಿದ್ದಾರೆ. 5 ಥರ ಕಲ್ಲರು ಬೇರೆ ಬೇರೆ ಥರದ್ದು ಅದರಲ್ಲೂ ನೋಡ್ತಾ ಇರ್ಬೋದು ನೀವು. ಮತ್ತು ಚಿಕ್ಕ ಚಿಕ್ಕ ಬಾಕ್ಸ್ಗಳು ಕೊಟ್ಟಿದ್ದಾರೆ. ಏನು ಹೇಳಿ, ಇದರಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ಗಳು ಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಬಾಕ್ಸ್ಗಳು ಮಧ್ಯೆ ಉದ್ದುದು ಅದೆಲ್ಲನೂ ಕೊಟ್ಟಿದ್ದಾರೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ಯಾಕಂತಂದರೆ ಚಿಕ್ಕ ಚಿಕ್ಕ ಬಾಕ್ಸು ಮತ್ತು ಉದ್ದು ಎರಡು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ 5 ಕಲರ್ಸ್ ಕೊಟ್ಟಿದ್ದಾರೆ. ಯಾವ್ಯಾವ ಅಂದರೆ ಗ್ರೀನು, ಯೆಲ್ಲೋ, ಪಿಂಕು, ಬ್ಲೂ ಮತ್ತು ಆರೆಂಜ್ ಕಲರ್ ಕೊಟ್ಟಿದ್ದಾರೆ. ಇದರೊಳಗಡೆ ದೊಡ್ಡದೆರಡು, ಚಿಕ್ಕವು ಎರಡು 3 ಕೊಟ್ಟಿದ್ದಾರೆ. ಅದರಲ್ಲಿ ಏನಪ್ಪ ಅಂತಂದರೆ ದೊಡ್ಡದ್ರಲ್ಲಿ ಕಲರ್ಸ್ ಇದಾವಲ್ವ ಉದ್ದದ್ರಲ್ಲಿ, ಆ ಕಲರ್ಸ್ನ ನೀವು ರಂಗೋಲಿಗೆ ಹಾಕೋಬೋದು.
ಫಸ್ಟ್ ಕಲರ್ ಬಂದಿರೋದು ಫಸ್ಟ್ ಒಂದು ಇದು
ಇಲ್ವಾ ದೊಡ್ಡ ದೊಡ್ಡ ರಂಗೋಲಿ ಆದರೆ ಚಿಕ್ಕದು ಈಗ ಕೊಟ್ಟಿದ್ದಾರೆ ನೋಡಿರಿ.
ಬಾಕ್ಸ್
ಇಲ್ಲಿ ಇಕ್ತಿದ್ದೀನಲ್ಲ ಈ ಬಾಕ್ಸ್ಗಳು, ಈ ಬಾಕ್ಸ್ಗಳೊಳಗಡೆ ರಂಗೋಲಿಗೆ ಹಾಕೋಬೋದು ಅಷ್ಟೇ. ಈ ದೊಡ್ಡ ಬಾಕ್ಸ್ಗಳು ಬಂದು
ಇದು ಬಂದು ಕಲರ್ಸು
ರಂಗೋಲಿ, ವೈಟ್ ರಂಗೋಲಿ ಹಾಕ್ಕೊಂಡು ಬಿಡೋದಕ್ಕೆ. ಈ ಕಲರ್ ಇದೆಯಲ್ಲ, ಕಲರ್ ತೋರಿಸ್ತೀನಿ ನೋಡಿರಿ ಅದು ಹೇಗೆ ಬೀಳುತ್ತೆ ಅಂತ ನಿಮಗೊಂದ್ಸರಿ ನೋಡಿ.
ಥರ
ಈ ಥರ ಉದುರಿಸಿದ್ರೆ ಎಷ್ಟು ನೀಟಾಗಿ ಬರ್ತಾಯಿದೆ. ಅದೇ ನಾವು ಕೈಯಲ್ಲಿ ಸ್ಪ್ರೆಡ್ ಮಾಡ್ತೀವಿ ಅಂತಂದರೆ ಕೈಯಲ್ಲೆಲ್ಲ ಕಚ್ಕೊತಾ ಇರುತ್ತೆ ಸಗಣಿ ಎಲ್ಲನೂ, ಅಥವಾ ನೆಲದ ಮೇಲೆ ಹಾಕಿದರೆ ನೀರೆಲ್ಲ ಇರುತ್ತೆ, ಮತ್ತು ಇಲ್ಲ ನಾವು ಕೈಯಲ್ಲಂದರೆ ಕ್ಲಿಯರಾಗಿ ಬರ್ತಾ ಇರಲ್ಲ ಅದು.
ಉದುರಿಸ್ಬೋದು ಕಲರ್ಸು ಕಲರು.
ಹಂಗಾಗಿ ಇಂಥ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಕಲರ್ಸು ಅದಷ್ಟೇ. ಒಂದು ಸತಿ ಈ ಬ್ಲೂ ಕಲರು ನೋಡಿಬಿಡೋಣ ತಡೀರಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಬಟ್ ತುಂಬ ವೇಸ್ಟ್ ಮಾಡೋದು ಬೇಡ, ಸುಮ್ಮನೆ ವೇಸ್ಟ್ ಆಗಿಬಿಡ್ತವೆ ಎಲ್ಲನೂ. ಎಲ್ಲ ಒಂದೊಂದು ಸತಿ ಓಪನ್ ಮಾಡಿ ನೋಡೋಣ, ಮತ್ತೆ ಬಂದಿಲ್ಲ ಓಪನ್ ಆಗಿಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ. ಇದು ಚೆನ್ನಾಗಿ ಬರ್ತಾಯಿದೆ ಕಲರ್ಸ್ಗಳು ಎಲ್ಲ 5 ಕಲರ್ಸು.
ಇದು ಬಂದು ಇಲ್ಲೋ
ಬಟ್ ಪರವಾಗಿಲ್ಲ, ಅಮೆಜಾನ್ನಲ್ಲಿ ತೊಗೊಂಡ್ರು ಚೆನ್ನಾಗಿ ಬಂದು ಕೊಟ್ಟಿದ್ದಾರೆ ಎಲ್ಲನೂ ಮೆಟೀರಿಯಲ್ಸು. ಬರೀ 99 ರುಪೀಸ್ ಅಷ್ಟೇ. ಸೊ ನೀವು ಬೇಕಿರೋರು ಬೇಕಾದ್ರೆ ತೊಗೊಳ್ಳಿ, ಯಾಕಂದರೆ ತುಂಬ ಯೂಸ್ ಆಗುತ್ತೆ.
ಇದು ಬಂದು ಕಲರು
ಎಲ್ರಿಗೂ ಯೂಸ್ ಆಗದಿದ್ರೂ 90% ಎಲ್ಲರೂ ಯೂಸ್ ಮಾಡೇ ಮಾಡ್ತೀರ.
ಸರಿನಾ?
ಯಾಕಂದರೆ ಎಲ್ಲರೂ ರಂಗೋಲಿ ಹಾಕೇ ಹಾಕ್ತೀರ.
ಇಲ್ಲಿಂದ ಬಂದು
ಎಲ್ಲ ಟೈಮಲ್ಲಲ್ಲ ಅಂದ್ರೂ ಕೆಲವೊಂದು ಟೈಮಲ್ಲಾದರೂ ಈ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸ್ ಒಳಗಡೆ ಕಲರ್ಸ್ ಹಾಕ್ಕೊಂಬಿಟ್ಟು ಹಾಕೋದು.
ಇದು ಏಂತಕ್ಕೆ ಅಂತಂದರೆ
ನೋಡಿರಿ, ನೀವು ಜಾಲರಿ ಥರ ಕಾಣಿಸ್ತಿದೆಲ್ಲ ಅದು, ಆ ಜಾಲರಿದು ಇವಾಗ ನೋಡಿ ಹಾಕಿ ತೋರಿಸ್ತೀನಿ ಒಂದು ಸರಿ.
ನಾನು ತೋರಿಸ್ಬಿಡ್ತೀನಿ,
ವೈಟ್ ಕಲರ್ದು
ಬೇಡ.
ಅಥವಾ ಇದು ಕಲರ್ಸೇ ಹಾಕ್ಬಿಡೋಣ ಇರಿ, ಯಾಕೋ ಸರಿ ಹೋಗಲ್ಲ ವೈಟದು ಹಾಕಿದ್ರೆ ಅಷ್ಟು ಕ್ಲಿಯರಾಗಿ. ಇದನ್ನೇನಿದ್ರು ದೊಡ್ಡ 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 ರಂಗೋಲಿ ಹಾಕ್ತೀವಲ್ಲ, ಆಗ ಕೈಗೆ ಹತ್ಕೊಂಡಂಗೆ ಆ ಥರ ಉದುರಿಸೋದಕ್ಕೆ.
ಇಟ್ಕೊಂಡು
ನೋಡಿ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅಂತ, ಚೆನ್ನಾಗಿದೆ ಅಲ್ವಾ. ಕೆಳಗಡೆ ಜಾಲರಿ ಟೈಪ್ ಕೊಟ್ಟಿದ್ದಾರಲ್ಲ, ಹಾಗಾಗ್ಬಿಟ್ಟು ನೀಟಾಗಿ ಬರುತ್ತೆ ನಾವು ಹಿಂಗೆ ಸ್ಪ್ರೆಡ್ ಮಾಡ್ತಾ ಹೋದರೆ.
ಥರ ಮಾಡಿ ಕ್ಲೋಸ್ ಆಗುತ್ತೆ.
ಅದಕ್ಕೆ ಕ್ಯಾಪು ಕೊಟ್ಟಿದ್ದಾರೆ ಹಿಂದೆಗಡೆ, ಏನು ಮಿಸ್ ಮಾಡ್ಕೋಬಾರ್ದು ಅಂತ.
ಹೊರಟಲ್ಲ, ಇದು ಸಹ ಅಷ್ಟೇ.
ಮತ್ತೆ ಮಿಸ್ ಆಗ್ಬಿಟ್ಟು ನಾವು ಹಿಂಗೆ ಅನ್ಬೇಕಾದ್ರೆ ಹೊರ್ಟೋಗ್ಬಿಡುತ್ತೆ. ಆ ಜಾಲರಿ ಎಲ್ಲ ನೀಟಾಗಿರೋ ಚಿಕ್ಕ ಚಿಕ್ಕದಾಗಿರೋದ್ರಿಂದ ನೀಟಾಗಿ ಉದುರುತ್ತೆ. ಇವು ಬಂದು ದೊಡ್ಡದು ನೋಡ್ರಿ, ಹಿಂದೆ ಕೆಳಗಡೆಯಿಂದನೂ 4-5 ಎಳೆ ಬರುತ್ತಲ್ಲ, ಆ ಥರ ಹಾಕ್ಕೊಬೋದು. ಇದು ಮೇಲ್ ಬಂದು
ಬಿಡ್ತೀನಿ
ಹಾಕ್ಕೊಳಕ್ಕೆ ನೋಡಿ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಹಿಂದೆ ಕ್ಲೋಸ್ ಮಾಡ್ಕೊಳ್ಳೋಣ, ಮತ್ತೆ ಎಲ್ಲ ಹಿಂದೆಯಿಂದ ಬಂದ್ಬಿಡುತ್ತೆ. ಈಗ ಅದು ಒಳಗಡೆ ಒಂದು ಸ್ವಲ್ಪ ವೈಟದು ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಹಾಕೋದು ಇದನ್ನು ಅಂತ. ನಿಮಗೆ ಗೊತ್ತಲ್ವಾ, ಡೈಲಿ ರಂಗೋಲಿ ಹಾಕೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಯಾಕಂದರೆ ತುಂಬ ಈಸಿಯಾಗಿ ಕ್ಲೀನಾಗಿ ಬರುತ್ತೆ ಇದರೊಳಗಡೆ ಹಾಕೋದ್ರಿಂದ, ವೇಸ್ಟ್ ಆಗಲ್ಲ ರಂಗೋಲಿ, ಮತ್ತು ಕೈಗೆಲ್ಲ ಅಂಟ್ಕೊತಾ ಇರಲ್ಲ. ನಿಮಗೂ ಗೊತ್ತಿರೋದ್ರಿಂದ ಎಲ್ಲರೂ ಯೂಸ್ ಆಗುವಂಥ ಪ್ರಾಡಕ್ಟನ್ನ ನೀವು ತೊಗೊಂಡು ಅಥವಾ ದೊಡ್ಡ ದೊಡ್ಡ ಹಳ್ಳಿ ಸೈಡಲ್ಲಿ ಊರುಗಳಲ್ಲಿ ಹೋದಾಗ ಅಂಥದ್ರಲ್ಲೆಲ್ಲ ಯೂಸ್ ಮಾಡ್ಕೋಬೋದು ನೀವು.
ಇಟ್ಬಿಡಿ.
ಹಂಗಾಗಿ ನೋಡಿ ಇದು ಚಿಕ್ಕದಾಗಿ ಓಪನ್ ಇರುತ್ತೆ, ಮತ್ತು ಇದು ಕ್ಲೋಸ್ ಇರೋದು ಆಯಿತಾ.
ಇದು ಏನು ಮಾಡುತ್ತೆ
ನೋಡಿ ಹಿಂಗೆ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ಬೋದು. ಮತ್ತು ಈ ಥರ ಹಾಕಿ ಅದು ಕ್ಲೋಸ್ ಕೊಟ್ಟರೆ ಕ್ಲೋಸ್ ಆಗಿಬಿಡುತ್ತೆ, ಮತ್ತೆ ಉದ್ರಲ್ಲ ಅದು.
ಕ್ಲೋಸ್
ಹಂಗಾಗಿ ಕ್ಲೀನಾಗಿ ಕೊಟ್ಟಿದ್ದಾರೆ, ಎಷ್ಟು ನೀಟಾಗಿ ಕುತ್ಕೊಳುತ್ತೆ ನೋಡಿರಿ.
ಆಗುತ್ತೆ.
ಇವಾಗ ಹಿಂಗೆ ಕೆಳಗಡೆ ಬಗ್ಸಿದ್ರು ಇದಾಗಲ್ಲ. ಮತ್ತು ಬ್ಯಾಕಲ್ಲಿ ತೋರಿಸ್ತೀನಿ ಬರ್ರಿ. ನೋಡಿರಿ 5 ಎಳೆ ಎಷ್ಟು ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ಒಂದೇ ಟೈಮ್ಗೆನೇ ನಾವು 5 ಎಳೆ ಹಿಂಗೆ ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಇದರಲ್ಲಾದರೆ ಈಸಿಯಾಗಿ ಹಾಕ್ಬೋದು. ಎಷ್ಟು ನೀಟಾಗಿ ಎಳೆ ಟೈಪ್ ಹಾಕೋರಿಗೆ ತುಂಬ ಯೂಸ್ ಆಗುತ್ತೆ ಇದು. ನಾವಂತಂದರೆ ಇಲ್ಲಿ ಟೌನ್ಗಳಲ್ಲಿ ಇರೋರಿಗೆ ಹಾಕೋಕ್ಕೆ ಟೈಮ್ ಇರಲ್ಲ. ಬಟ್ ಇಂಥವು ತೊಗೊಂಡ್ರಂದರೆ ಈಸಿಯಾಗಿ ಒಂದು 2 ಮಿನಿಟ್ಸಲ್ಲೇ ರಂಗೋಲಿಗಳನ್ನ ಚೆನ್ನಾಗಿರೋ ಹಾಕ್ಬಿಡ್ಬೋದು. ಸೊ ಇವೆರಡು ಒಂದೇ ಥರದ್ದೇನೆ, ಬಟ್ ಎರಡು ಮೆಟೀರಿಯಲ್ ಕೊಟ್ಟಿದ್ದಾರೆ. ಇವು ಬಂದು 5 ಕೊಟ್ಟಿದ್ದಾರೆ ಕಲರ್ಸು, 5 ಮತ್ತು ಚಿಕ್ಕ ಚಿಕ್ಕ ಡಬ್ಬಗಳು 2 ಕೊಟ್ಟಿದ್ದಾರೆ. ಬಟ್ 99 ರುಪೀಸ್ ಕೊಟ್ಟಿದ್ದಕ್ಕೂ ಏನು ವೇಸ್ಟ್ ಏನಿಲ್ಲ. ಯಾಕಂದರೆ ನಂಗೆ ತುಂಬ ಆಸೆ ಇತ್ತು, ನನಗೆ ಊರಿಗೆ ಹೋದಾಗ ದೊಡ್ಡ ದೊಡ್ಡ ರಂಗೋಲಿ ಹಾಕ್ತೀವಿ, ಬಟ್ ಅದಕ್ಕೆಲ್ಲ ಕಲರ್ಸ್ ಹಾಕೋಕ್ಕಾಗಲ್ಲ ಅಂತ. ತುಂಬ ತುಂಬ ಯೂಸ್ಫುಲ್ ಆದಂಥ ಮೆಟೀರಿಯಲ್ಸು, ಬೇಕಿರೋರು ತೊಗೊಳ್ಳಿ. ಇಲ್ಲಾಂತಂದರೆ ನಾನು ಈ ಸರಿ ಊರಿಗೆ ಹೋದಂಗೆ ನಿಮಗೋಸ್ಕರ ಈ ಮೆಟೀರಿಯಲ್ಸ್ ಯೂಸ್ ಮಾಡೇನೆ ನಾನು ದೊಡ್ಡ ರಂಗೋಲಿ ಹಿಂಗೆ ಕಲರ್ಸ್ ಎಲ್ಲ ತುಂಬಿ ತೋರಿಸ್ತೇನೆ, ಹೆಂಗೆ ಯೂಸ್ ಆಗುತ್ತೆ ಮತ್ತು ಕಲರ್ಸ್ ಹಾಕಿದ್ಮೇಲೆ ರಂಗೋಲಿ ಹೇಗೆ ಕಾಣುತ್ತೆ ಅಂತಂದ್ಬಿಟ್ಟು. ಒಂದಿಷ್ಟು ಕೈಗೆ ಸ್ಪ್ರೆಡ್ ಆಗ್ದಂಗೆ ನೀಟಾಗಿ ನಮಗೆ ಹೇಗೆ ಕಂಫರ್ಟ್ ಇರುತ್ತೋ ಆ ಥರ ಹೆಂಗೆ ಹಾಕ್ಕೋಬೋದು ಅಂತ ತೋರಿಸ್ತೀನಿ. ಹಾಕಿ ತೋರಿಸ್ದಾಗ ನಿಮಗೆ ಅನಿಸುತ್ತೆ ತುಂಬ ಯೂಸ್ ಆಗ್ತಿದೆ ಈ ಮೆಟೀರಿಯಲ್ಲು ಅಂತ. ತುಂಬ thanks.